ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಈಗ ನಾವು ದಿನನಿತ್ಯ ಬಳಸುವ ವರ್ಬ್ಸು ಅಥವಾ ಕ್ರಿಯಾಪದಗಳ ತಿಳಿಯೋಣ. ಜೊತೆಗೆ ವರ್ಬ್ಸ್ನ present participle ಬಗ್ಗೆ ಕೂಡ ತಿಳಿಯೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಬು ಡ್ರೈವ್ ಅಂದರೆ ಓಡಿಸುವಂತಾಗುತ್ತೆ. ಅದನ್ನೇ ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಡ್ರೈವಿಂಗ್ ಅನ್ಬೇಕು. ಡ್ರೈವಿಂಗ್ ಅಂದರೆ ಓಡಿಸ್ತಾ ಇದ್ದಾರೆ ಅಥವಾ ಓಡಿಸುತ್ತಿದ್ದಾರೆ ಅನ್ನೋಕ್ಕಾಗುತ್ತೆ. Next verb is that sing. Sing ಅಂದರೆ ಹಾಡುವುದು ಅಂತ ಹಾಡುವುದು ಅಂತ ಅರ್ಥ ಬರುತ್ತೆ. ಅದನ್ನೇ ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಸಿಂಗಿಂಗ್ ಅನ್ಬೇಕು. ಸಿಂಗಿಂಗ್ ಅಂದರೆ ಹಾಡುತ್ತಿದ್ದಾರೆ ಅಥವಾ ಹಾಡುತ್ತಾ ಇದ್ದಾರೆ ಅನ್ನೋಕ್ಕಾಗುತ್ತೆ. Next verb is that bring. Bring ಅಂದರೆ ತೆಗೆದುಕೊಂಡು ತೆಗೆದುಕೊಂಡು ಬಾ ಅನ್ಬೋದು ಅಥವಾ ತೆಗೆದು ತೆಗೆದುಕೊಂಡು ಬಾ ಅನ್ನೋಕ್ಕಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಬ್ರಿಂಗ್ ಅನ್ಬೇಕು. ಬ್ರಿಂಗಿಂಗ್ ಅಂದರೆ ತೆಗೆದುಕೊಂಡು ಬರ್ತಿದ್ದಾರೆ ಅನ್ನೋಕ್ಕಾಗುತ್ತೆ, ಅಥವಾ ಬ್ರಿಂಗಿಂಗು ಅಂದರೆ ತೆಗೆದುಕೊಂಡು ಬರುತ್ತಾ ಇದ್ದಾರೆ ಅಂತ ಹೇಳಲಿಕ್ಕಾಗುತ್ತೆ. Next verb is that catch. Catch ಅಂದರೆ ಹಿಡಿ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಕ್ಯಾಚಿಂಗ್ ಅಂತ ಆಗುತ್ತೆ. ಇಲ್ಲಿ ಕ್ಯಾಚಿಂಗ್ ಅಂದರೆ ಕನ್ನಡದಲ್ಲಿ ಹಿಡಿಯುತ್ತಾ ಇದ್ದಾರೆ ಅಥವಾ ಹಿಡಿಯುತ್ತಿದ್ದಾರೆ ಅನ್ನೋಕ್ಕಾಗುತ್ತೆ. Next verb is that teach. Teach ಅಂದರೆ ಕಲಿಸು. ಟೀಚರು ಹೇಳೋದು, ಟೀಚರ್ ಟೀಚರು ಟೀಚ್ ಮಾಡ್ತಾರೆ ಅಂದರೆ ಕಲಿಸ್ತಾ ಇರ್ತಾರೆ. ಅದನ್ನು ನಾವು ಹೇಳ್ಬೇಕಾದ್ರೆ ಅಂದರೆ present participle ಹೇಳ್ಬೇಕಾದ್ರೆ ಟೀಚಿಂಗ್ ಅನ್ಬೇಕು. ಟೀಚಿಂಗ್ ಅಂದರೆ ಕಲಿಸುತ್ತಿದ್ದಾರೆ ಅಂತಾಗುತ್ತೆ ಅಥವಾ ಕಲಿಸುತ್ತಾ ಇದ್ದಾರೆ ಅನ್ನೋಕ್ಕಾಗುತ್ತೆ. Next verb is that clean. Clean ಅಂದರೆ ಸ್ವಚ್ಛ ಮಾಡೋದಾಗುತ್ತೆ. ಇದನ್ನು ನಾವು ಪಾ ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು ಕ್ಲೀನಿಂಗು ಅಂದರೆ ಸ್ವಚ್ಛ ಮಾಡ್ತಾ ಇದ್ದಾರೆ ಅಥವಾ ಸ್ವಚ್ಛ ಮಾಡ್ತಿದ್ದಾರೆ ಅನ್ನೋಕ್ಕಾಗುತ್ತೆ. Next verb is that study. Study ಅಂದರೆ ಅಭ್ಯಾಸ ಮಾಡೋದಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಸ್ಟಡಿಂಗ್ ಅನ್ಬೇಕು. ಸ್ಟಡಿಂಗ್ ಅಂದರೆ ಅಭ್ಯಾಸ ಮಾಡ್ತಾ ಇರುವುದು ಅಥವಾ ಅಭ್ಯಾಸ ಮಾಡಿಸಿದ್ದಾರೆ ಅನ್ನೋಕ್ಕಾಗುತ್ತೆ. Next verb is that cry. Cry ಅಂದರೆ ಅಳುವುದು ಅಂತಾಗುತ್ತೆ. ಇದನ್ನು ನಾವು present participle ಹೇಳ್ಬೇಕಾದ್ರೆ ಕ್ರೈಯಿಂಗ್ ಅನ್ಬೇಕು. ಕ್ರೈಯಿಂಗ್ ಅಂದರೆ ಅಳುತ್ತಾ ಇರುವುದು ಅಥವಾ ಅಳುತ್ತಿದ್ದಾರೆ ಅನ್ನೋಕ್ಕಾಗುತ್ತೆ. Next verb is that laugh. Laugh ಅಂದರೆ ನಗು, ನಗುವುದು ಅಂತಾಗುತ್ತೆ. ಅದನ್ನು ನಾವು present participle ಹೇಳ್ಬೇಕಾದ್ರೆ ಲಾಫಿಂಗ್ ಅಂದರೆ ನಗುತ್ತಾ ಇದ್ದಾರೆ ಅನ್ಬೋದು ಅಥವಾ ನಗುತ್ತಿದ್ದಾರೆ ಅನ್ಬೋದು ಅಥವಾ ನಗುತ್ತಾ ಇರುವುದು ಅಂತಾಗುತ್ತೆ. Next Last verb is that yawn. ನೋಡ್ಕೊಳ್ಳಿ, Y A W N yawn ಅಂದರೆ ಆಕಳಿಕೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಯಾನಿಂಗ್ ಅಂತ ಆಗುತ್ತೆ. ಯಾನಿಂಗ್ ಅಂದರೆ ಆಕಳಿಸ್ತಾ ಇರುವುದು ಅಥವಾ ಆಕಳಿಸುತ್ತಾರೆ ಆಗುತ್ತೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, Y A W N I N G Y yawning ಆಗುತ್ತೆ. ಯಾನಿಂಗ್ ಅಂದರೆ ಆಕಳಿಸ್ತಾ ಇರುವುದು ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಂಜೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ present participle ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಜೊತೆಗೆ ಟೆನ್ಸಸ್ ಕೂಡ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. My last word is thank you very very much.